ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಒಂದೇ ಸುದ್ದಿಯಲ್ಲಿ ಸುಂದರ ಘೋರ ದುರಂತ ವಿಪರ್ಯಾಸವನ್ನು ನಾವಿಲ್ಲಿ ತೋರಿಸಲು ಬಯಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.
ಏನ್ ಸರ್, ವಾತಾವರಣ ಇಷ್ಟೊಂದು ಚೆನ್ನಾಗಿದೆ!
ನೋಡ್ರಿ, ಮನಮೋಹಕ ನಮ್ಮ ಶಿವಮೊಗ್ಗ ಎಂಥ ಮಲೆನಾಡಿನ ಅತ್ಯಂತ ಸುಂದರ ಸ್ಥಳವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.
ಸಾಯೋಣ ಅಂತ ಅನ್ಕೊಂಡವನಿಗೂ ಬದುಕಕ್ಕೆ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ.
ಮುಂಗಾರಿನ ಮಹಾಮಳೆಗೆ ಉತ್ತರ ಕನ್ನಡ ಜಿಲ್ಲೆ ಅಕ್ಷರಶಃ ತತ್ತರವಾಗಿ ಹೋಗಿದೆ ಕಣ್ರಿ. ಯಾಣ ಭಾಗದಲ್ಲಿ ನೋಡ್ರಿ, ಯಾವ ರೀತಿ ರಸ್ತೆಯೇ ಕುಸಿದು ಬಿದ್ದು ರಸ್ತೆಯೇ ಚರಂಡಿಯಾಗಿದೆ. ಹೊಳೆಯಾದಂಥ ಪರಿಸರ ಪರಿಸ್ಥಿತಿಯನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಉತ್ತರ ಕನ್ನಡದ ಮಹಾಮಳೆಗೆ ಅಲ್ಲಿನ ಜನ ಹೈರಾಣಾಗಿ ಹೋಗಿದ್ದಾರೆ ಕಣ್ರಿ. ಪ್ರತಿ ವರ್ಷವೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೇ ರೀತಿ ಮಳೆ ಬರುವುದು ಇಲ್ಲಿ ಸಾಮಾನ್ಯವಾಗಿದೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಇಲ್ಲಿ ಒಂದು ಶಾಶ್ವತ ಪರಿಹಾರ ಒದಗಿಸಬೇಕು ಎಂಬುದೇ ನಮ್ಮ C N twenty three news ಚಾನೆಲ್ನ ಆಗ್ರಹವಾಗಿದೆ. ನೋಡ್ರಿ, ಉತ್ತರ ಕನ್ನಡ ಇದು ರಸ್ತೆಯೋ ಹೊಳೆಯೋ ಎಂಬಂಥ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನ ಇದ್ದಾರೆ. ಹೇಳಿ ಕೇಳಿ ನಮ್ಮ ರಾಜ್ಯದ ಅತ್ಯಂತ ನೈಸರ್ಗಿಕ ಪ್ರವಾಸಿ ಸ್ಥಳವಾದ ಉತ್ತರ ಕನ್ನಡದ ಇಂದಿನ ಪರಿಸ್ಥಿತಿ ಯಾರಿಗೂ ಬೇಡದಂತಾಗಿದೆ ಕಣ್ರಿ. ಇಲ್ಲಿನ ಗತಿ, ಸ್ಥಿತಿ, ಪರಿಸ್ಥಿತಿ ನೋಡಿದರೆ ಅಲ್ಲಿನ ಜಿಲ್ಲಾಡಳಿತವೂ ಏನೂ ಮಾಡದಂಥ ಪರಿಸ್ಥಿತಿಯಲ್ಲಿ ಇಲ್ಲಿರುವುದು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೀವಿ ಪ್ರಿಯ ವೀಕ್ಷಕರೇ. ಇದು ಉತ್ತರ ಕನ್ನಡದ ಗತಿ ನೋಡ್ರಿ. ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ನಲವತ್ತು ಕಿಲೋಮೀಟರ್ನಷ್ಟು ವ್ಯಾಪ್ತಿಯಲ್ಲಿ ಬಿದಿರು ಬೊಂಬೆಯಲ್ಲಿ ವಯೋವೃದ್ಧೆಯನ್ನು ಸಾಗಿಸುತ್ತಿರುವುದು ಇದು ಅತ್ಯಂತ ದುರಂತದ ಸಂಗತಿ ಕಣ್ರಿ. ಬಿದಿರು ಬಿದಿರಿನ ಸಹಾಯದಿಂದ ವಯೋವೃದ್ಧೆಯನ್ನು ಸುಮಾರು ನಲವತ್ತು ಕಿಲೋಮೀಟರ್ನಷ್ಟು ಅಲ್ಲಿ ಸಾಗಿಸುತ್ತಿರುವುದು, ಇಲ್ಲಿ ಯಾವುದೇ ವ್ಯವಸ್ಥೆಗಳು ಇಲ್ಲದಂತಹ ಈ ಜಿಲ್ಲೆಗೆ, ಅದು ಈ ಹಳ್ಳಿಗೆ ಇಲ್ಲಿನ ಪರಿಸ್ಥಿತಿ ನೋಡಿದರೆ ಎಂಥವರಿಗೂ ಇದು ಅತ್ಯಂತ ಘೋರ ಎನಿಸ್ತಿದೆ ಕಣ್ರಿ. ನೋಡ್ರಿ, ವಯೋವೃದ್ಧೆಯನ್ನು ಸುಮಾರು ನಲವತ್ತು ಕಿಲೋಮೀಟರ್ನಷ್ಟು ಬಿದಿರಿನ ಬೊಂಬೆ ಮೂಲಕ ಸಾಗಿಸುತ್ತಿರುವಂಥ ಅತ್ಯಂತ ಕರಾಳ ದೃಶ್ಯವನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಇದು ಮನಕಲುಕುವ ದೃಶ್ಯ ಕಣ್ರಿ.